ಈ UI world ಇರಲಿ, ಉಪ್ಪಿ ಸರ್ ವರ್ಲ್ಡ್ ಇರಲಿ, ಈ ಎಲ್ಲ ವರ್ಲ್ಡ್ ಹಿಂದೆ ಇರುವಂಥ ಒಂದು ಶಕ್ತಿನ ನಾನೀಗ ವೇದಿಕೆ ಮೇಲೆ ಕರೆಯಕ್ಕೆ ಇಷ್ಟಪಡ್ತೀನಿ. ಅವ್ರು ಬರಬಾರ್ದು ಅಂತ ಸೈಕಲ್ ಗ್ಯಾಪಲ್ಲಿ ಸೈಡಲ್ಲೋ ಕೂತಿದ್ದಾರೆ, ಬಟ್ ಅವ್ರು ಇಲ್ಲದೆ ನಾವು ಈ ಕಾರ್ಯಕ್ರಮ ಮುಗಿಸೋದಕ್ಕಾಗಲ್ಲ. ನಿಮ್ಮ ಮುದ್ದಾದ ಪ್ರೀತಿಯ ಶ್ರೀಮತಿ Priyanka Upendra ಮ್ಯಾಮ್, ನಮ್ಮ ಕನ್ನಡ ಚಲನಚಿತ್ರರಂಗದ very beautiful and the very talented actress Priyanka Upendra ma'am, please. Yes, of course, dashing hero Ayush ಅವರು ರೆಡಿ ಆಗ್ತಾ ಇದ್ದಾರೆ. ಅವ್ರನ್ನ ಕೂಡ ಕರೆದು ಮೇಡಮ್, ಆಯುಷ್ ಅವ್ರನ್ನೂ ಕರೆದು ಬಿಡಲ ನಾನು please? Ayush, can we have you on stage? ಬಾ.
He went out. ಆಚೆ ಹೋಗಿದ್ದಾನೆ.
ಅವ್ರೀಗ ಜಸ್ಟ್ ಇಲ್ಲೆಲ್ಲ ಮೇಂಟೈನ್ ಮಾಡ್ತಾ ಇರೋದು ಅವರೇ ಪಾಪ. ಅವರು ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ, ಬರ್ತಾರೆ. ಮ್ಯಾಮ್, Priyanka Upendra ಅವರ ಅಲ್ಲದೆ ಪ್ರಿಯಾಂಕಾ ಅವರಾಗಿ UI first look ಹೇಗನ್ಸ್ತು ಮ್ಯಾಮ್ ನಿಮಗೆ?
ಎಲ್ರಿಗೂ ನಮಸ್ಕಾರ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸರ್ ನಮಸ್ತೆ. Shivanna, love you. Where is he? Okay.
ಅಣ್ಣ,
ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಅನುಶ್ರೀ. ನಾನು 24 years UI ವರ್ಲ್ಡಲ್ಲಿದ್ದೀನಿ. <laughs> Yeah, 2000 till 2024. So ಇವಾಗ ನೀವೆಲ್ಲರೂ UI world ಯಾವ ಥರ ಇರುತ್ತೆ ನೋಡಿ. For me, UI world is you and I, Upendra and me. My world is here, he is my world. So ತುಂಬ ಖುಷಿ ಆಗ್ತಿದೆ. ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ, because he's in his element when he directs. And I am not just saying this because I am his wife. ತುಂಬಾ ಖುಷಿ ಆಗುತ್ತೆ when he directs. ಆ ಬೇರೆ ಎನರ್ಜಿ ಇರುತ್ತೆ ಅವ್ರದಲ್ಲಿ, creative energy at his peak. More than an artist, I think as a director ತುಂಬ ಎಂಜಾಯ್ ಮಾಡ್ತಾರೆ ಅವರು. ಸೊ ಅದು ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ಖಂಡಿತ I think ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಟ್ರೇಲರ್ ನೋಡಿ ಹೆಂಗೆ ಅನಿಸ್ತು ಎಲ್ರಿಗೆ ಅಲ್ವಾ? ನನಗೆ ಖುಷಿ ಆಗ್ತಾ ಇದೆ. ಆ್ಯಂಡ್ ತುಂಬ ಹ್ಯಾಪಿ that finally ಏನೋ ಒಂದು ಬಿಡ್ತು. Because ನಾನು ಇಷ್ಟೇನಾ ಕತ್ತಲು ಕತ್ತಲಾಗಿರುತ್ತೆ.
ಓ ಮ್ಯಾಮ್, ಅನ್ಸುತ್ತೆ ಇದೇನಿದು ಕತ್ಲು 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 ಅಂತ.
ನನಗೆ ತುಂಬ ಭಯ ಆಗ್ತಿತ್ತು, because ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, but he was very strong about what he wanted to do. And ಈ ಕಾನ್ಸೆಪ್ಟ್ ನಾನು ಮೊದಲಿಂದ ಕೇಳಿದ್ದೀನಿ. ಸೊ ನನಗೆ actually I am very excited to see it on screen actually, because ನಾನು ಕನ್ಸೆಪ್ಷನಿಂದ ಸ್ಟೋರಿ ಕೇಳಿದ್ದೀನಿ. ಆ್ಯಂಡ್ ಅದರಲ್ಲಿ ಪ್ರತಿಯೊಂದು ಡೆವಲಪ್ಮೆಂಟ್ ಆಗಲಿ ಆ್ಯಂಡ್ ಒನ್ ಬೈ ಒನ್ ಸ್ಟೇಜಲ್ಲಿ ಹೆಂಗೆ ಹೆಂಗೆ ಆಗುತ್ತೆ ನೋಡಿದ್ದೀನಿ. So I am very happy to finally see it on the big screen. Thank you to the entire team and all the makers. Wishing you guys all the best.
Thank you so much ma'am, thank you.
Thank you, thank you,
But ಅವ್ರು ವಾರ್ನ್ ಮಾಡಿದ್ದಾರೆ, ಈ UI ವರ್ಲ್ಡಲ್ಲಿ you and I ಅಂದರೆ ಅದು Upendra ಅವರು Priyanka ಅವರು ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ನ ನಾವು ಹಾರ್ಟ್ಫುಲಿ ತಗೊಳ್ತೀವಿ ma'am.
thank you. ನಮಸ್ಕಾರ, thank you.
Thank you ma'am, thank you so very much.